ಬೇರೆ ಒಂದು ಮೊಬೈಲಲ್ಲಿ ಎಷ್ಟು ಸರ್ಚ್ ಮಾಡಿದ್ರು ನಮ್ಮ ಒಂದು ಚಾನಲ್ ಸಿಗ್ತಾ ಇಲ್ಲ, ಬೇರೆ ಯಾರ್ದೋ ಚಾನಲ್ಲು ಶೋ ಆಗ್ತಾ ಇರುತ್ತೆ. ಸೊ ಹಾಗಿದ್ರೆ ಏನ್ ಮಾಡಬೇಕು? ಸೊ ಈ ಒಂದು settings ಬೇಗನೆ ಚೇಂಜಸ್ ಮಾಡ್ಕೊಳ್ಳಿ. ಹಾಯ್ ಹಲೋ ನಮಸ್ತೆ, welcome back to my Suma lifestyle and makeover YouTube channel. So ನೋಡಿ, ತಮ್ಲೈನಲ್ಲೇ ನೋಡಿರ್ತೀರಾ. ಸೊ ಈ ಒಂದು settings ಬೇಗನೆ ಚೇಂಜಸ್ ಮಾಡ್ಕೊಳ್ಳಿ. ಯಾಕಂತ ಹೇಳಿದ್ರೆ ಹೊಸಬ್ರು ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದೀರಾ, ಸೊ ಅವರಿಗೆ ಎಲ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ನಾನು ಸೊ ಯೂಟ್ಯೂಬಲ್ಲಿ ಏನೇನು ಮಿಸ್ಟೇಕ್ ಮಾಡ್ತೀರಾ, ಸೊ ಹೇಗಿರಬೇಕು ಅನ್ನೋದು ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ನನಗೆ ಗೊತ್ತಿರೋಂತಹ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಯೂಟ್ಯೂಬಲ್ಲಿ ಏನೇನು ಮಿಸ್ಟೇಕ್ ಮಾಡ್ತೀರಾ, ಸೊ ಹೇಗಿರಬೇಕು ಅನ್ನೋದು ತಿಳ್ಕೊಳ್ಳಿ ಅನ್ನೋದಕ್ಕೋಸ್ಕರ ನನಗೆ ಗೊತ್ತಿರೋಂತಹ ಮಾಹಿತಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ಹಾಗೆಯೇ ಹೊಸಬ್ರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ನೋಡಿ, ತಮ್ಲೈನಲ್ಲೇ ನೋಡಿರ್ತೀರಾ ನೀವು, search list ಅಲ್ಲಿ ನಮ್ಮ ಒಂದು ವಿಡಿಯೋಸನ್ನ ತರೋದು ಹೇಗೆ, ಸೊ ನಮ್ಮ ಒಂದು ವೈ ಟಿ ಚಾನಲ್ನ search list ಅಲ್ಲಿ ಬರೋದು ಹೇಗೆ ಅಂತೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ನೋಡಿ, ಏನಂತ ಹೇಳಿದ್ರೆ, ಇವಾಗ ನೀವು ಲೈಕ್ ಹೊರಗಡೆ ಎಲ್ಲಾದ್ರೂ ಹೋಗಿರ್ತೀರಾ, ಸೊ ಯಾರ್ದಾರ ಒಂದು ಮೊಬೈಲ್ನ ತಗೊಂಡ್ಬಿಟ್ಟು ಸೊ ಅವರಿಗೆ ಹೇಳ್ತೀರಾ, ಸೊ ನಾನು ಯೂಟ್ಯೂಬರು, ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತೀರಾ. ನಿಮ್ಮ ಒಂದು ಮೊಬೈಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ಕೇಳ್ತೀರಾ. ಸೊ ಅವಾಗ ಸರ್ಚ್ ಮಾಡಿದಾಗ ಸೊ ನಿಮ್ಮ ಒಂದು ನೇಮು ಶೋ ಆಗ್ತಾ ಇರಲ್ಲ, ಬೇರೆ ಯಾರ್ದೋ ನೇಮು ಶೋ ಆಗ್ತಾ ಇರುತ್ತೆ. ಸೊ ಅವಾಗ ಏನು ಅನ್ಸುತ್ತೆ, ಇದೇನಿದು ನನ್ನ ನೇಮೇ ಬರ್ತಿಲ್ಲ, ಬೇರೆ ಯಾರ್ಯಾರ್ದೋ ಬರ್ತಾ ಇದೆ ಅಂತೇಳಿ ಅನ್ಸುತ್ತೆ. ಸೊ ಅಲ್ವಾ? ಸೊ ಈ ಪ್ರಾಬ್ಲಮ್ ಆಗ್ಬಾರ್ದು. ಸೊ ಯಾರ್ದೇ ಒಂದು ಮೊಬೈಲ್ನ ತಗೊಂಡು ನೀವು ಸರ್ಚ್ ಮಾಡಿದ್ರು YouTube ಚಾನಲ್ಲು ಶೋ ಆಗ್ಬೇಕು. ನಿಮ್ಮ ಒಂದು YouTube ಚಾನಲ್ ನೇಮ್ ಹಾಕಿದ ಕೂಡಲೇ ಸೊ ನಿಮ್ಮ ಒಂದು ನೇಮು ಸೊ YouTube ಚಾನಲ್ನಲ್ಲಿ ಸೊ ಬರಬೇಕು. ಸೊ ಅಲ್ವಾ? ಇವಾಗ ನೋಡಿ, ನನ್ನ ಒಂದು ನೇಮ್ನ ನೀವು ಯಾರಾದ್ರೂ ಸರ್ಚ್ ಮಾಡ್ಬೋದು. Suma lifestyle and makeover ಅಂತ ಹಾಕಿದ್ರೆ ಸಾಕು, ಸೊ ನನ್ನ ಒಂದು ಚಾನಲ್ ಬರುತ್ತೆ. ಸೊ ಸುಮಾ ಅಂತ ಹಾಕಿದ್ರೂ ಸಾಕು, ನನ್ನ ಒಂದು ಚಾನಲ್ ಸೊ ಶೋ ಆಗ್ತಾ ಇರುತ್ತೆ. ಎಷ್ಟೊಂದ್ ಜನ ಇರ್ತಾರೆ ಸುಮಾ ಅನ್ನೋರು. ಸೊ ವೈ ಟಿಯಲ್ಲಿ ಎಷ್ಟೊಂದ್ ಜನ ಇರ್ತಾರಲ್ವಾ, ಅವ್ರ ಜೊತೆಗೆ ನನ್ನ ಒಂದು ಚಾನಲ್ ಕೂಡ ಲೀಸ್ಟ್ ಅಲ್ಲಿ ಬಂದ್ಬಿಡುತ್ತೆ. ಸೊ ಹೀಗೆ ಬರೋದು ಹೇಗೆ, ಇದನ್ನ ಯಾವ ರೀತಿ ನಾವು settings ನಲ್ಲಿ ಚೇಂಜ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆನೇ ಇವತ್ತಿನ ಒಂದು ವಿಡಿಯೋ. ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಸೊ ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ತಾ ಹೋಗ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ನಾನು ಏನು ವೈ ಟಿ ಬಗ್ಗೆ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಸೊ ನ್ಯೂ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರಾ, ಸೊ ಇವಾಗ ಇವಾಗ ಬರ್ತಾ ಇರೋಂಥ ಯೂಟ್ಯೂಬರ್ಸಿಗೆ ಸೊ ಇದೊಂದು ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ, ಸೊ ಹಾಗೆಯೇ ತಿಳ್ಕೊಳ್ಳಿ, ನನಗೆ ಗೊತ್ತಿರೋ ಅಂತಹ ಮಾಹಿತಿನ ತಿಳಿಸೋ ಒಂದು ಪ್ರಯತ್ನ ಅಷ್ಟೇ. ಈಗ ಸ್ಕ್ರೀನ್ ರೆಕಾರ್ಡ್ on ಮಾಡಿ ತಿಳಿಸ್ತೀನಿ, ಬನ್ನಿ.
ಈಗ ನಿಮ್ಮ ಒಂದು ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡಿಕೊಂಡು ಇಲ್ಲಿ ಸರ್ಚ್ ಬಾರ್ನಲ್ಲಿ ಹೋಗಿ ಸೊ ವೈ ಟಿ ಸ್ಟುಡಿಯೋ ಸ್ಟುಡಿಯೋ ಲಾಗಿನ್ ಅಂತ ಹಾಕಿ. ಸೊ ಈ ರೀತಿ ಸರ್ಚ್ನ ಕೊಟ್ಟ ತಕ್ಷಣ ಇಲ್ಲಿ ವೈ ಟಿ ಸ್ಟುಡಿಯೋ ಲಾಗಿನ್ ಅಂತ ಬರುತ್ತೆ. ಸೊ ಬಂದ ತಕ್ಷಣ ಇಲ್ಲಿ studio Y T YouTube studio ಮತ್ತು ಕೆಳಗಡೆ ಲಾಗಿನ್ ಅಂತ ಇದೆ. ಸೊ ನಮಗೆ ಡೆಸ್ಕ್ಟಾಪ್ ಸೈಟು ಓಪನ್ ಆಗಬೇಕು. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಡೆಸ್ಕ್ಟಾಪ್ ಸೈಟು ಸೊ ಈ ರೀತಿಯಾಗಿ ಓಪನ್ ಮಾಡ್ಕೊಳ್ಳಿ. ಸೊ ಓಪನ್ ಮಾಡ್ಕೊಂಡ್ರಲ್ವಾ, ಈಗ ಸೊ ನೋಡಿ ಇವಾಗ ನಿಮ್ಮ ಒಂದು ಚಾನಲ್ನ ಡೆಸ್ಕ್ಟಾಪ್ ಸೈಟು ಓಪನ್ ಆಯಿತು. ಸೊ ಅಲ್ವಾ. ಸೊ ಇಲ್ಲಿ ನಾನು ಚಾನಲ್ ನನ್ನ ಚಾನಲ್ನ ಓಪನ್ ಮಾಡ್ಕೊತೀನಿ. Continue to studio. So ಈ ರೀತಿಯಾಗಿ ಇಂಟರ್ಫೇಸು ಬರುತ್ತೆ. ಸೊ ಇಲ್ಲಿ ನಿಮ್ಮ ಒಂದು ಸರ್ಚ್ ಬಾರ್ನಲ್ಲಿ ನಿಮ್ಮ ಒಂದು ಚಾನಲ್ಲು ಬರಬೇಕು ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ settings ಆಪ್ಷನ್ ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೆಟ್ಟಿಂಗ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸೊ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ಚಾನಲ್ಲು, ಆಮೇಲೆ ಜನರಲ್ ಇದೆ, ಅಪ್ಲೋಡ್ ಡಿಫಾಲ್ಟ್ ಇದೆ, ಪರ್ಮಿಷನ್ನು, ಕಮ್ಯುನಿಟಿ ಮಾಡರೇಷನ್ನು, ಕ್ರಿಯೇಟಿವ್ ಡೆಮೋಗ್ರಫಿಕ್ಸು, ಹಾಗೆಯೇ ಅಗ್ರಿಮೆಂಟ್ಸ್ ಇದೆ. ಸೊ ನಮಗೆ ಬೇಕಾಗಿರೋದು ಇಲ್ಲಿ ಚಾನಲ್ಲು. ಸೊ ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಸೊ ಮೇಯ್ನಾಗಿ ಇದನ್ನು ನೋಡ್ಕೊಳ್ಳಿ. ಸೊ ಬೇಸಿಕ್ ಇನ್ಫೋ ಅಂತ ಇದೆ. ಸೊ ಹಾಗೆಯೇ ಅಡ್ವಾನ್ಸ್ಡ್ settings ಅಂತ ಇದೆ, ಮತ್ತು ಫ್ಯೂಚರ್ ಎಲಿಜಿಬಿಲಿಟಿ ಅಂತ ಹೇಳಿ ಇದೆ. ಸೊ ಇಲ್ಲಿ ಆಯಿತಾ. ಸೊ ಮೊದಲನೇ option so basic in off basic info. So ಇದರಲ್ಲಿ ಸೊ ಕಂಟ್ರಿ ಆಫ್ ರೆಸಿಡೆನ್ಸಿ ಅಂತ ಇದೆಯಲ್ಲ, ಇದರಲ್ಲಿ ಇಂಡಿಯಾ ಅಂತಲೇ ಕೊಡಿ. ಸೊ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದರೆ ಸೊ ಮೇಯ್ನಾಗಿ ಇದನ್ನು ನೋಡ್ಕೊಳ್ಳಿ. ಸೊ ಕೀವರ್ಡ್ಸ್ ಅಂತ ಕಾಣ್ತಿದೆ, ಝೂಮ್ ಮಾಡ್ತಾಯಿದ್ದೀನಿ. ಸೊ ಕೀವರ್ಡ್ಸ್, ಇಲ್ಲಿ ಕೀವರ್ಡ್ಸ್ ನಿಮ್ಮ ಒಂದು ಚಾನಲ್ನ ಸೊ ನೇಮ್ನ ಇಲ್ಲಿ ಹಾಕಬೇಕಾಗುತ್ತೆ. ಸೊ ನಾನು ಸುಮಾರಷ್ಟು ನೇಮ್ನ ಹಾಕಿದ್ದೀನಿ ನೋಡಿ. ಸೊ ಸುಮಾ ಚಂದು ಕನ್ನಡ ಲಾಗ್ಸ್ ಅಂತೇಳಿ ಚಾನಲ್ ನೇಮು. ಸೊ ಅದಕ್ಕೆ ಏನೇನು ಬೇಕು, ಕುಕಿಂಗ್ ವಿತ್ ಸುಮಾ ಚಂದು ಅಂತ ಹಾಕಿ ಹಾಕಿದ್ದೀನಿ. ಸೊ ಹಾಗೆಯೇ ಕುಕ್ ವಿತ್ ಸುಮಾ ಅಂತ ಹಾಕಿದ್ದೀನಿ. ಸೊ ಸುಮಾ ಚಂದು ಅಂತ ಹಾಕಿದ್ದೀನಿ. So cooking with Suma Chandu ಅಂತ ಹಾಕಿದ್ದೀನಿ. ಸೊ ಈ ರೀತಿಯಾಗಿ ಕೀವರ್ಡ್ಸ್ನ ನೀವು ಹಾಕಬೇಕಾಗುತ್ತೆ. ಸೊ ಆಯಿತಾ, ನಿಮ್ಮ ಚಾನಲ್ ರಿಲೇಟೆಡ್ ಏನೇನು ಬೇಕು ಸೊ ನೇಮ್ ಅಂತೇಳಿ, ಸೊ ನಿಮ್ಮ ಚಾನಲ್ ನೇಮ್ನ ಸೊ ಯಾವ ರೀತಿಯಾದರೂ ನೀವು ಡಿಫ್ರೆಂಟಾಗಿ ಸೊ ಕೊಡ್ಬೋದು. ಅದರ ಕಂಟೆಂಟ್ ಮೇಲೆ ಆಧಾರದ ಮೇಲೆ ಬೇಕಾದರೂ ಕೊಡ್ಬೋದು. ಸೊ ಇವಾಗ ನಾನಿಲ್ಲಿ ಸಾಂಗ್ನ ಹಾಕಿದ್ದೀನಲ್ವ, ಸೊ ಸಾಂಗ್ನ ನಾನು ಹಾಕಿಲ್ಲ. ಸೊ ಹಾಗಾಗಿ ಈಗ ಸಾಂಗ್ ಅಂತ ಹಾಕ್ತೀನಿ. So Suma with ಸಾಂಗ್ಸ್ ಸಾಂಗ್ಸ್ ಅಂತ ಹಾಕ್ತೀನಿ. ಸೊ ಹಾಕಿಬಿಟ್ಟು ನೆಕ್ಸ್ಟು ಇಲ್ಲಿ ಆರೋ ಮಾರ್ಕ್ ಇದೆಯಲ್ಲ ಕೆಳಗಡೆ, ಸೊ ಅಲ್ಲಿ ಕ್ಲಿಕ್ ಮಾಡಿ. ಸೊ ಆವಾಗ ಅಲ್ಲಿ ಶೋ ಆಗುತ್ತೆ. ಸೊ ಸುಮಾ ವಿತ್ ಸಾಂಗ್ಸ್ ಅಂತ ಹಾಕಿದ್ಮೇಲೆ ಸೊ ಅಲ್ಲಿ ಸೊ ಆ್ಯಡ್ ಆಗುತ್ತೆ. ಸೊ ನಿಮಗೆ ಚಾನಲ್ ನೇಮ್ನ ಏನೇನು ಕಂಟೆಂಟ್ ಬೇಕು, ಸೊ ಕಂಟೆಂಟಲ್ಲಿ ಏನೇನು ಇದೆ ನಿಮ್ಮ ವೈ ಟಿ ಚಾನಲ್ನಲ್ಲಿ ಅನ್ನೋದು ಬೇಸಿಕ್ ಮೇಲೆ ನೀವು ಇಲ್ಲಿ ಹಾಕಬೇಕಾಗುತ್ತೆ. ಸೊ ಒಟ್ಟಿನಲ್ಲಿ ನಿಮ್ಮ ಒಂದು ಚಾನಲ್ ನೇಮು ಸೊ ಅಲ್ಲಿ ಬರಬೇಕು. ಸೊ ಹಾಗೆ ನೀವು ಈ ರೀತಿಯಾಗಿ ಟೈಪ್ ಮಾಡಿ. So next Kannada songs, so ಈ ರೀತಿ ಟೈಪ್ ಮಾಡಿ. ನೆಕ್ಸ್ಟು ಇಲ್ಲಿ ಆ್ಯರೋ ಮಾರ್ಕ್ ಇದೆಯಲ್ಲ, ಇಲ್ಲಿ ಕೂಡ ಹ್ಯಾಶ್ಟ್ಯಾಗು ಬಂದುಬಿಡುತ್ತೆ. ಸೊ ಈ ರೀತಿಯಾಗಿ ಸೊ ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು. ಸೊ ಈ ರೀತಿಯಾಗಿ ಸುಮಾರಷ್ಟು ನಾನು ಕೀವರ್ಡ್ಸ್ನ ಹಾಕಿದ್ದೀನಿ. ಸೊ ನೀವು ಕೂಡ ಇಲ್ಲಿ ಕೀವರ್ಡ್ಸ್ನ ಟೈಪ್ ಮಾಡ್ಕೊಳ್ಳಿ ನಿಮ್ಮ ಒಂದು ಚಾನಲ್ ನೇಮ್ನ. ಸೊ ಇಲ್ಲಿ ಹಾಕಿ. ಸೊ ಆಯಿತಾ. ಇವಾಗ ಎಕ್ಸಾಂಪಲ್ಲು ಕುಕ್ಕಿಂಗ್ ಚಾನಲ್ ಅಂತ ಇತ್ತು ಅಂದರೆ ಕುಕ್ಕಿಂಗ್ ವಿತ್ ಸುಮಾ, ಸೊ ನಮ್ಮ ನೇಮು ಏನು ಚಾನಲ್ ನೇಮ್ ಇದೆಯೋ ಸೊ ಆ ರೀತಿಯಾಗಿ ಚಾನಲ್ ನೇಮ್ನ ಡಿಫ್ರೆಂಟ್ ಡಿಫ್ರೆಂಟಾಗಿ ಯಾವ ರೀತಿ ಟೈಪ್ ಮಾಡಿದರೂ ನಿಮ್ಮ ಒಂದು ಚಾನಲು ಸೊ ಅದು ಶೋ ಅಪ್ ಆಗಬೇಕು. ಆ ರೀತಿಯಾಗಿ ನೀವು ಇಲ್ಲಿ ಕೀವರ್ಡ್ಸ್ನ ಹಾಕಬೇಕಾಗುತ್ತೆ. ಸೊ ಹಾಕ್ಬಿಟ್ಟು ಇಲ್ಲಿ ನೆಕ್ಸ್ಟು ಸೇವ್ ಅಂತ ಇದೆಯಲ್ಲ, ಸೊ ಕೆಳಗಡೆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಕೀವರ್ಡ್ಸು ಸೊ ನಿಮ್ಮ ಒಂದು ಚಾನಲ್ನ ಅಲ್ಲಿ ಸೆಟ್ಟಿಂಗ್ ಆಗಿರುತ್ತೆ. ಸೊ ಇವಾಗ ಸೊ ಕ್ಲಿಯರಾಗಿ ಸೊ ಯಾರದೇ ಒಂದು ಮೊಬೈಲಲ್ಲಿ ನಿಮ್ಮ ಒಂದು ಚಾನಲ್ನ ಆರಾಮಾಗಿ ಸರ್ಚ್ ಮಾಡಿದ್ರೆ ಸರ್ಚ್ ಮಾಡಿದ ತಕ್ಷಣ ಮೊದಲನೇದಾಗಿ ಸರ್ಚ್ ಲಿಸ್ಟಲ್ಲಿ ಬರುತ್ತೆ. ಇಷ್ಟೇ ಫ್ರೆಂಡ್ಸ್, ನೋಡಿದ್ರಲ್ವಾ ಸೊ ಹೇಗೆ ನಿಮ್ಮ ಒಂದು ಚಾನಲ್ನ ಸರ್ಚ್ ಲಿಸ್ಟಲ್ಲಿ ತರೋದು ಅಂತೇಳಿ. ಸೊ ಇದೊಂದು ಮೇನಾಗಿ ತಿಳ್ಕೊಳ್ಳಿ.
ವೈಟಿ ಬಗ್ಗೆ ಏನೇ ಒಂದು ಡೌಟ್ ಇದ್ರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಖಂಡಿತವಾಗ್ಲೂ ನನಗೆ ಗೊತ್ತಿರುವಂತಹ ಮಾಹಿತಿನ ತಿಳಿಸ್ಲಿಕ್ಕೆ ನಿಮಗೆ ಪ್ರಯತ್ನ ಮಾಡ್ತೀನಿ. ಸೊ ನೋಡಿದ್ರಲ್ವಾ ಹೇಗೆ ನಾವು ಸರ್ಚ್ ಲಿಸ್ಟಲ್ಲಿ ನಮ್ಮ ಒಂದು ವೈ ಟಿ ಚಾನಲ್ ನೇಮ್ನ ಸೊ ತರೋದು ಅಂತೇಳಿ. ಸೊ ಈ ವಿಡಿಯೋ ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೊಂದಷ್ಟು ಒಳ್ಳೆ ವೈ ಟಿ ಟಿಪ್ಸ್ ಒಂದಿಗೆ ಮತ್ತೆ ಖಂಡಿತ ಸಿಗ್ತೀನಿ. ಟೇಕ್ ಕೇರ್ ಎಲ್ರಿಗೂ, ಲವ್ you all.